Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season eleven ಒಂದು ಬಿಗ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಅಪ್ಡೇಟ್ ಕೇಳಿದ್ರೆ ನಿಮಗೇನೆ ಅನ್ಸುತ್ತೆ, ಹೌದಲ್ವಾ, ನಿಜ ಇರ್ಬೋದಲ್ಲ ಈ ಅಪ್ಡೇಟ್ ಅಂತ. ಈ ಅಪ್ಡೇಟ್ ತಿಳ್ಕೊಬೇಕು ಅಂದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇನೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯ್ತಾ. ನಿಮ್ಮ ಒಂದು ಸಬ್ಸ್ಕ್ರೈಬ್ನಿಂದ ನಾನು ಮುಂದೆ ಮಾಡುವ ವಿಡಿಯೋಗಳಿಗೆ ನನಗೊಂದು ಬೂಸ್ಟಪ್ ಆಗುತ್ತೆ ಅಂತ ಹೇಳ್ತಾ, ಓಕೆ, ಏನಪ್ಪ ಬಿಗ್ ಬಾಸಿನ ಒಂದು ಬಿಗ್ ಅಪ್ಡೇಟ್ ಅಂದರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಟ್ರೋಫಿನ ನೀವೆಲ್ಲರೂ ನೋಡಿದಿರ ಆಯ್ತಾ. ಟ್ರೋಫಿ ನೋಡಿ, ಓಕೆ, ಫೆದರ್ ಇರೋ ಟ್ರೋಫಿ ಇದೆ ಅಂತೇಳಿ ತುಂಬ ಜನ ಟ್ರೋಫಿ ಚೆನ್ನಾಗಿಲ್ಲ ಅಂತಾನು ಹೇಳಿದ್ರ. ಇಲ್ಲೇ ಒಂದು ಸೀಕ್ರೆಟ್ ಇದೆ ಈ ಟ್ರೋಫಿಯ ಹಿಂದೆ, ಅಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಟ್ರೋಫಿಯ ಹಿಂದೆ ಒಂದು ಬಿಗ್ ಸೀಕ್ರೆಟ್ ಇದೆ, ನಿಮ್ಮೆಲ್ಲರಿಗೂ ಗೊತ್ತು ಆಯ್ತಾ. ತೇಜಸ್ವಿನಿ ಪ್ರಕಾಶ್ ಅವರು ಆಯ್ತಾ. ತೇಜಸ್ವಿನಿ ಪ್ರಕಾಶ್ ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಹಿಂದಿ ಸೀಸನ್ ಅಲ್ಲೇ ಅಂದ್ರೆ ಹದಿನೈದನೆಯ ಸೀಸನ್ ಅಲ್ಲಿ ವಿನ್ನರ್ ಆದವರು ತೇಜಸ್ವಿನಿ ಪ್ರಕಾಶ್ ಅವರು ಆಯ್ತಾ. ವಿನ್ ಆದಂತಹ ಟ್ರೋಫಿಗೂ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಅಲ್ಲಿ ಏನ್ ನಿನ್ನೆ ಲಾಂಚ್ ಮಾಡಿದ್ರಲ್ವಾ, ವಾರದ ಕತೆ ಕಿಚ್ಚನ ಜೊತೆ ಒಂದು ಪ್ರೋಗ್ರಾಮ್ ಅಲ್ಲಿ, ಅಂದ್ರೆ ಆ ಎಪಿಸೋಡ್ ಅಲ್ಲಿ ಲಾಂಚ್ ಮಾಡಿದಂತಹ ಟ್ರೋಫಿಗೂ ಆಯ್ತಾ ಒಂದಕ್ಕೊಂದು ಲಿಂಕ್ ಇದೆಯಾ ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಲಿಂಕ್ ಇದೆ ಅಂತ ಹೇಳ್ತೀನಿ. ಬೇಕಾದ್ರೆ ನಾನು ಆ ಒಂದು ಟ್ರೋಫಿಯ ವಿಡಿಯೋವನ್ನು ಹಾಕ್ತೀನಿ, ನೀವು ನೋಡಿ ಆಯ್ತಾ. ಆ ಟ್ರೋಫಿದು ಒಂದು ಫೋಟೋ ಕೂಡ ಹಾಕ್ತೀನಿ, ನೀವು ನೋಡಿ. ಯಾಕೆ ಅಂತಂದ್ರೆ ತೇಜಸ್ವಿನಿ ಅಂದ್ರೆ ತೇಜಸ್ವಿನಿ ಪ್ರಕಾಶ್ ಅವ್ರ ಕೈಯಲ್ಲಿರುವಂತಹ ಟ್ರೋಫಿಗೂ ನಮ್ಮ Bigg Boss Kannada season eleven ಅಲ್ಲಿ ಲಾಂಚ್ ಮಾಡಿರುವ ಟ್ರೋಫಿಗೂ ಸೇಮ್ ಇದೆ, ಏನೂ ಚೇಂಜ್ ಇಲ್ಲ, ಏನೂ ಚೇಂಜ್ ಇಲ್ಲ, ಪರ್ಫೆಕ್ಟ್ ಆಗಿದೆ ಆ ಟ್ರೋಫಿ. ಆ ಫೆದರ್ ಟ್ರೋಫಿ ಏನಿದೆ ಅದು ಹೆಣ್ಣು ಮಕ್ಕಳಿಗೆ ಸಲ್ತಕ್ಕದ್ದು ಟ್ರೋಫಿ, ಹೆಣ್ಣು ಮಕ್ಕಳಿಗೋಸ್ಕರ ಮಾಡಿಸಿರುವಂತಹ ಟ್ರೋಫಿ. ಇಲ್ಲೇ ಗೊತ್ತಾಗ್ತಾ ಇದೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ವಿನ್ ಆಗೋರು ಆಯ್ತಾ ಹೆಣ್ಣು ಮಕ್ಕಳು ಅಂತೇಳಿ. ಒಟ್ಟಾರೆ ಇದು ಬಿಗ್ ಬಿಗ್ ಅಪ್ಡೇಟು. ಟ್ರೋಫಿ ನೋಡಿದಾಗ ನಿನ್ನೆನೆ ನಾನು ಆಯ್ತಾ ರಿವ್ಯೂ ಮಾಡೋತ್ತಿಗೆ ನಿಮ್ಮೆಲ್ಲರಿಗೂ ಹೇಳಿದ್ದೆ, ಈ ಫೆದರ್ ಟ್ರೋಫಿ ನೋಡಿದ್ರೆ ನನಗೆಲ್ಲೋ ಆಯ್ತಾ ಎಕೋ ಹೊಡಿತಾ ಇದೆ. ನಾನು ಈ ಟ್ರೋಫಿನ ಆಯ್ತಾ ತೇಜಸ್ವಿನಿ ಪ್ರಕಾಶ್ ಅವರು ವಿನ್ ಆಗಿದ್ದನ್ನ ನೋಡಿದ್ದೆ. ನಾ ಬಿಗ್ ಬಾಸ್ ಹಿಂದಿ ಸೀಸನ್ ಫಿಫ್ಟೀನಲ್ಲಿ ತೇಜಸ್ವಿನಿ ಪ್ರಕಾರ ಪ್ರಕಾಶ್ ಅವರು ವಿನ್ ಆದಾಗ ಸೇಮ್ ಟ್ರೋಫಿನ ಅವ್ರಿಗೆ ಕೊಟ್ಟಿದ್ರು ಅಂತಲೂ ಕೂಡ ಹೇಳಿದ್ದೆ. ಇವತ್ತು ನಾನು ಎಲ್ಲ ಸರ್ಚ್ ಮಾಡಿ ನೋಡಿದಾಗ ಸ್ಪರ್ಧಿಗಳನ್ನ ಆಯ್ತಾ ಯಾರು ಅಲ್ಲಿ ಸೇವ್ ಆಗಿರ್ತಾರೆ ಆ ಸ್ಪರ್ಧಿಗಳನ್ನ ಗಣನೀಯಾಗಿ ತಗೊಂಡು ಯಾರನ್ನ ವಿನ್ ಮಾಡಬೇಕು ಅವ್ರನ್ನ ಮನಸ್ಸಿನಲ್ಲಿ ಇಟ್ಕೊಂಡೇನೆ ಟ್ರೋಫಿಯನ್ನು ತಯಾರಿಸಲಾಗುತ್ತೆ ಅನ್ನೋದು ನನಗೆ ಇರುವಂತಹ ಮಾಹಿತಿ. ಅಂದರೆ ಪ್ರತಿ ಸೀಸನಲ್ಲೂ ಕೂಡ ಒನ್ ವೀಕ್ ಮುಂಚೆನೆ, ಅಂದರೆ ಫಿನಾಲೆ ವೀಕ್ ಒನ್ ವೀಕ್ ಮುಂಚೆನೆ ಟ್ರೋಫಿನ ತಯಾರು ಮಾಡ್ತಾರೆ. ಅಂದರೆ ಆ ಟ್ರೋಫಿ ಯಾರ ಕೈಗೆ ಹೋಗಬೇಕು, ಯಾರು ವಿನ್ ಆಗಬೇಕು ಆಯಿತಾ, ಹುಡುಗಿಯರ ಹುಡುಗರ ಇವೆಲ್ಲವೂ ಚರ್ಚೆಯನ್ನು ಮಾಡಿ ಆ ಒಂದು ಸೀಸನ್ನ ಟ್ರೋಫಿಯನ್ನು ತಯಾರು ಮಾಡಲಾಗುತ್ತೆ. ನಮ್ಮ Bigg Boss Kannada season eleven ಟ್ರೋಫಿನ ತಯಾರು ಮಾಡಿರೋದು ಹಾಗೆ. ಯಾಕೆ ಅಂತಂದರೆ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಅಲ್ಲಿ ಇಬ್ರು ಹೆಣ್ಮಕ್ಳುಗಳು ಫಿನಾಲೆ ತಲುಪಿದ್ದಾರೆ. ಅದು ಯಾರ್ಯಾರಪ್ಪ ಅಂದ್ರೆ ನಮ್ಮ ಮೋಕ್ಷಿತಾ ಮತ್ತು ಭವ್ಯಗೌಡ. ಭವ್ಯಗೌಡ ಫಿನಾಲೆ ಸ್ಟೇಜ್ ಅನ್ನು ತಲುಪಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ನಮ್ಮ ಈ ಎರಡು ಹೆಣ್ಮಕ್ಳು ಯಾರಿದ್ದಾರೆ, ಭವ್ಯಗೌಡ ಮತ್ತೆ ಮೋಕ್ಷಿತಾ, ಇವರಿಬ್ರು ಕೂಡ Bigg Boss Kannada season eleven ನ ಇವ್ರು ಇಬ್ಬರಲ್ಲಿ ಒಬ್ರು ವಿನ್ ಆಗ್ತಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಅದು ಭವ್ಯಗೌಡ ವಿನ್ ಆಗ್ಬೋದು, ಇಲ್ಲ ಮೋಕ್ಷಿತಾ ವಿನ್ ಆಗ್ಬೋದು. ಒಟ್ಟಾರೆಯಾಗಿ Bigg Boss Kannada season eleven ನ ಟ್ರೋಫಿ ಯಾರ ಕೈ ಸೇರ್ತಿದೆ ಅಂತಂದ್ರೆ ಹೆಣ್ಮಕ್ಳ ಕೈ ಸೇರ್ತಾ ಇದೆ. ಅಂದ್ರೆ ಬಿಗ್ ಬಾಸ್ ಅಲ್ಲಿ ಹನ್ನೊಂದು ಸೀಸನ್ ಕೂಡ, ಅಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಏನಿದೆ ಹನ್ನೊಂದು ಸೀಸನ್ ಅಲ್ಲಿ ನೋಡಿದ್ರೆ ಒಂದೇ ಒಬ್ಬ ಮಹಿಳಾ ಅಭ್ಯರ್ಥಿ ಅಂದ್ರೆ ಮಹಿಳಾ ಸ್ಪರ್ಧಿ ವಿನ್ ಆಗಿರೋದು ಅದು ಯಾರು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಬಿಗ್ ಬಾಸ್ ಕನ್ನಡ ಸೀಸನ್ ತ್ರೀನ ಸ್ಪರ್ಧಿಯಾಗಿದ್ದಂತಹ ನಮ್ಮ ಶ್ರುತಿ ಮೇಡಮ್ ಅವರು ಒಬ್ಬರೇ ಒಬ್ರು ಹೆಣ್ಮಗಳು ಆಯ್ತಾ ಒಂದು ಟ್ರೋಫಿನ ಕೈಲಿ ಹಿಡ್ಕೊಂಡಿದ್ದು ಬಿಗ್ ಬಾಸ್ ಟ್ರೋಫಿನ. ಆದ್ರೆ ಮತ್ತೆ ಆ ದಿನ ಮರಿಕಳಿಸುವ ದಿನಗಳು ಆಯ್ತಾ, ಮರಿಕಳಿಸುವ ಗಳಿಗೆ ವೆರಿ ಸೂನ್ ನೀವೆಲ್ಲರೂ ನೋಡ್ತೀರಾ. ಈ ಸರಿ ಏನು Bigg Boss Kannada season eleven ಇದೆ, ಈ ಎರಡು ಹೆಣ್ಮಕ್ಳು ಯಾರಿದ್ದಾರೆ, ಮೋಕ್ಷಿತಾ ಇರ್ಬೋದು, ಭವ್ಯಗೌಡ ಇರ್ಬೋದು, ಇವರಿಬ್ಬರಲ್ಲಿ ಒಬ್ಬರ ಕೈ ಸೇರಲಿದೆ ಈ ಒಂದು ಟ್ರೋಫಿ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಆಯ್ತಾ ಇಷ್ಟು ದಿನ ಒಂದು ಏನು ಸಸ್ಪೆನ್ಸ್ ಸಸ್ಪೆನ್ಸ್ ಆಗಿತ್ತು, ಯಾರು ವಿನ್ ಆಗ್ತಾರೆ ಯಾರು ವಿನ್ ಆಗ್ತಾರೆ ಅಂತ. ಒಟ್ಟಾರೆಯಾಗಿ ಈ ಟ್ರೋಫಿ ನೋಡಿದ್ರೆ ಗೊತ್ತಾಗ್ತಾ ಇದೆ ಈ ಸಾರಿ Bigg Boss Kannada season eleven ನ ಒಂದು ಟ್ರೋಫಿಯನ್ನು ಕೈ ಹಿಡಿಯಕ್ಕೆ ರೆಡಿ ಆಗ್ತಾ ಇರೋದು ಈ ಎರಡು ಹೆಣ್ಮಕ್ಳುಗಳು ಯಾರಪ್ಪ ಅಂದ್ರೆ ಮೋಕ್ಷಿತಾ, ಭವ್ಯಗೌಡ. ಮೋಕ್ಷಿತಾ ಭವ್ಯಗೌಡ ಇಬ್ಬರಲ್ಲಿ ಒಬ್ರು ಈ ಟ್ರೋಫಿನ ಕೈಗೆತ್ಕೊಂತಾರೆ. ಇದು ಮೋಕ್ಷಿತಾ ಆಗಿರ್ಬೋದು ಇಲ್ಲ ಭವ್ಯಗೌಡ ಆಗಿರ್ಬೋದು, ಇವು ಎಲ್ಲವೂ ಕೂಡ ಆಯ್ತಾ ಈ ಒಂದು ಟ್ರೋಫಿ ನೋಡಿದಾಗ ಎಲ್ಲರ ಮನಸ್ಸಲ್ಲಿ ಬರ್ತಾ ಇರುವಂತಹ ಪ್ರಶ್ನೆ ಯಾಕೆ ಅಂದ್ರೆ ಟ್ರೋಫಿಯನ್ನು ಡಿಸೈನ್ ಮಾಡಿರೋದು ಕೂಡ ಒಂದು ಫೆದರ್ ಅನ್ನ ಟ್ರೋಫಿನ ಯಾಕೆ ಡಿಸೈನ್ ಮಾಡಿದ್ದಾರೆ ಅಂದ್ರೆ ಹೆಣ್ಮಕ್ಳಿಗೆ ಆಯ್ತಾ ಒಂದು ಆ ಒಂದು ರೆಕ್ಕೆ ಕಟ್ಟಿ ಆರುವಂತಹ ಒಂದು ಟ್ರೋಫಿ, ಅಂದ್ರೆ ಅವರ ವಿನ್ನಿಂಗ್ ಏನಿದೆ, ಹೆಣ್ಮಕ್ಳು ಯಾರು ಈ ಟ್ರೋಫಿನ ಇಟ್ಕೊಂತಾರೆ ಕೈಗೆ, ಅವರಿಗೆ ಈ ಫೆದರ್ ಏನಿದೆ ಅವರ ಮುಂದಿನ ಜೀವಕ್ಕೆ ರೆಕ್ಕೆ ಆಗಿರ್ಲಿ ಅನ್ನೋದು, ಅನ್ನ ಅವರ ಮುಂದಿನ ಜೀವನಕ್ಕೆ ಇದು ಒಂದು ಸಾಥ್ ಕೊಡ್ಲಿ ಅನ್ನೋದಕ್ಕೋಸ್ಕರವಾಗಿ ಆ ಫೆದರಿನ ಟ್ರೋಫಿಯನ್ನು ತಯಾರು ಮಾಡಲಾಗಿದೆ. ನಿಮ್ಮೆಲ್ಲರಿಗೂ ಗೊತ್ತು, ತೇಜಸ್ವಿನಿ ಪ್ರಕಾಶ್ ಅವರಿಗೆ ಕೊಟ್ಟಂತಹ ಆ ಫೆದರ್ ಟ್ರೋಫಿ ಏನಿದೆ ಅದೇ ಟ್ರೋಫಿ ಇವತ್ತು Bigg Boss Kannada season eleven ಅಲ್ಲಿ ಲಾಂಚ್ ಆಗಿದೆ. Bigg Boss Kannada season eleven ನ ವಿನ್ನರಿಗೆ ಕೊಡೋಕ್ಕೋಸ್ಕರವಾಗಿ ಈ ಟ್ರೋಫಿನ ಲಾಂಚ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಈ ಟ್ರೋಫಿಗೂ ಹೆಣ್ಮಕ್ಳಿಗೂ ಸಂಬಂಧ ಇದೆಯಾ ಅಂತ ನಾನು ಕೇಳೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಸಂಬಂಧ ಇದೆ. ಮೋಕ್ಷಿತಾ ವಿನ್ ಆಗುವ ಲಕ್ಷಣಗಳು ಕಾಣ್ತಾ ಇದೆ, ಅದೇ ರೀತಿ ಭವ್ಯ ಕೂಡ ವಿನ್ ಆಗುವ ಲಕ್ಷಣ ಕಾಣ್ತಾ ಇದೆ. ಈ ಸರಿ ನಿಜವಾಗ್ಲೂ ಕೂಡ ಹುಡುಗರಿಗೆ ಚಾನ್ಸ್ ಇಲ್ವಾ ಅನ್ನೋ ರೀತಿ ಕಾಣ್ತಾ ಇದೆ. ಈ ಟ್ರೋಫಿಗೂ ಹುಡುಗಿಯರಿಗೂ ಸಂಬಂಧ ಇರುವುದು ತುಂಬಾ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ. ಈ ಸರಿ Bigg Boss Kannada season eleven ನ ಹುಡುಗಿಯರು ವಿನ್ ಆಗ್ತಾರಾ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತೀನಿ. ಹುಡುಗರು ಹುಡುಗಿಯರ ಮಧ್ಯ ಈ ಟ್ರೋಫಿ ನಿಂತಿದೆ. ಈ ಟ್ರೋಫಿಯನ್ನು ಹಿಡಿಯೋರು ಹುಡುಗಿಯರ ಇಲ್ಲ ಹುಡುಗರು ಅನ್ನೋದನ್ನ ಕಾದ್ ನೋಡ್ಬೇಕು. ಒಟ್ಟಾರೆಯಾಗಿ ಆಯ್ತಾ ನಮಗೆ ಬಂದಿರುವ ಮಾಹಿತಿಗಳ ಪ್ರಕಾರ ಈ ಟ್ರೋಫಿಗೂ ಮತ್ತೆ ಹುಡುಗಿಯರಿಗೂ ಸಂಬಂಧ ಇದೆ ಅಂತ. ಯಾಕೆಂದ್ರೆ Bigg Boss Kannada season eleven ಅಲ್ಲಿ ಈಗಾಗಲೇ ಫೈನಲ್ ತಲುಪಿರುವಂತಹ ಮೋಕ್ಷಿತಾ ಭವ್ಯಗೌಡ ನಿಜವಾಗ್ಲೂ ಕೂಡ ವಿನ್ ಆಗಕ್ಕೆ ಅರ್ಹತೆ ಇದೆ ಅವರಿಬ್ಬರಿಗೂ ಕೂಡ. ಅವರಿಬ್ರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ನೂರ ಇಪ್ಪತ್ತು ದಿನಗಳ ಜರ್ನಿ ಅಂದ್ರೆ ಅದೇನು ಚಿಕ್ಕ ವಿಷಯ ಅಲ್ಲ, ತುಂಬಾ ತುಂಬಾ ದೊಡ್ಡ ವಿಷಯ. ಯಾಕೆಂದ್ರೆ ಇಪ್ಪತ್ತು ಅಂದ್ರೆ ಯಾವಾಗಲೂ ಹಂಡ್ರೆಡ್ ಡೇಸ್ ನಡೀತಿದ್ದ.
ಅಂತಹ ಬಿಗ್ ಬಾಸು ಒಂದು ಇಪ್ಪತ್ತು ದಿನ ಎಕ್ಸ್ಟೆಂಡ್ ಆಯಿತು. ಆದರೂ ಕೂಡ ಅವರೆಲ್ಲೂ ಕೂಡ ಗೇಮಲ್ಲಿ ಸೋಲ್ದೇನೆ ಅವರ ಪ್ರಯತ್ನನ ಅವ್ರು ಮಾಡಿದ್ದಾರೆ. ಅಷ್ಟು ಜನ ಅಂದರೆ ಹದಿನೇಳು ಜನಗಳಲ್ಲಿ ಆ ಎರಡು ಹೆಣ್ಮಕ್ಳುಗಳು ಬಿಗ್ ಬಾಸ್ ಫೈನಲ್ ತಲುಪಿದ್ದಾರೆ. ಅದು ನಿಜವಾಗ್ಲೂ ಖುಷಿ ಪಡುವಂಥ ವಿಷಯ. ಮೋಕ್ಷಿತಾ ಗೆದ್ರೂ ಆಯಿತಾ ನಿಜವಾಗ್ಲೂ ಸಂಭ್ರಮಿಸುತ್ತೆ ಕರ್ನಾಟಕ. ಅದೇ ರೀತಿ ಭವ್ಯಗೌಡಕ್ಕೆ ಚಾನ್ಸ್ ಇದೆಯಾ ಅಂದರೆ ಭವ್ಯಗೌಡಗೂ ಚಾನ್ಸ್ ಇದೆ. ನಾನು ಇಷ್ಟೇ ಹೇಳೋದು ಆಯಿತಾ, ಫಿಂಗರ್ ಕ್ರಾಸು, ಹೆಣ್ಮಕ್ಳು ಈ ಟ್ರೋಫಿನ ವಿನ್ ಆಗಲಿ ಅನ್ನೋದೇ ನನ್ನ ಆಸೆ. ಅದು ಭವ್ಯಗೌಡ ಆಗಲಿ ಮೋಕ್ಷಿತ ಆಗಲಿ ಇಬ್ಬರಲ್ಲಿ ಒಬ್ಬರು ಈ ಟ್ರೋಫಿನ ಎತ್ಕೊಂತಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ವಿನ್ನಿಂಗು ಯಾರ ಕೈಗೆ ಸಿಗಲಿದೆ ಅಂದರೆ ಈ ಸರಿ ಹೆಣ್ಮಕ್ಳ ಕೈಗೆ ಸಿಗಲಿದೆ. ಮೋಕ್ಷಿತ ಗೆಲ್ತಾರೆ, ಭವ್ಯ ಗೆಲ್ತಾರೆ, ಇವರಿಬ್ಬರಲ್ಲಿ ಒಬ್ಬರು ಈ ಟ್ರೋಫಿನ ಇಟ್ಕೊಂತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ವಿನ್ನರ್ ಆಗ್ತಾರೆ ಭವ್ಯ ಗೌಡ ಹಾಗೂ ಮೋಕ್ಷಿತ. ನಿಜವಾಗ್ಲೂ ಕೂಡ ಈ ಟ್ರೋಫಿಯನ್ನ ಗೆಲ್ಲಕ್ಕೆ ಅವ್ರಿಗೆ ಅರ್ಹತೆ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗೂ ಇದೆ. ಯಾಕೆ ಅಂತಂದ್ರೆ ಒಂದು ಟ್ರೋಫಿನ ಅವ್ರ ಕೈಗೆ ಬರಬೇಕು ಅಂದ್ರೆ ಅವರು ಅದಕ್ಕೆ ಅದಕ್ಕೆ ತಕ್ಕಂತ ಕಷ್ಟಪಟ್ಟಿರ್ತಾರೆ. ನನಗನ್ಸೋ ಪ್ರಕಾರವಾಗಿ ಈ ಸರಿ ಆ ಒಂದು ಟ್ರೋಫಿ ಹೆಣ್ಮಕ್ಳ ಕೈ ಸೇರ್ಲಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ವಿನ್ನರ್ಸ್ ಹೆಣ್ಮಕ್ಳೇ ಅನ್ನೋದನ್ನ ನಾನು ಹೇಳ್ತೀನಿ. ನಾನು ಒಂದು ಹೆಣ್ಮಕ್ಳಾಗಿ ಯಾರೇ ಗೆದ್ರು ಕೂಡ ನನಗೆ ತುಂಬಾ ಖುಷಿ. ಅದು ಭವ್ಯಗೌಡ ಇರ್ಬೋದು, ಮೋಕ್ಷಿತ ಇರ್ಬೋದು, ಇಬ್ಬರಲ್ಲಿ ಒಬ್ರು ಗೆದ್ದೇ ಗೆಲ್ತಾರೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದ್ರೆ ಈ ಟ್ರೋಫಿಯ ಮೂಲವನ್ನು ಹುಡುಕ್ತಾ ಹೋದ್ರೆ ಯಾರ್ಯಾರಿಗೆ ಹೆಣ್ಮಕ್ಳಿಗೆ ಟ್ರೋಫಿ ಕೊಟ್ಟಿದ್ದಾರೆ, ಆ ಟ್ರೋಫಿ ಎಲ್ಲ ಕೂಡ ಸ್ವಲ್ಪ ಹೆಣ್ಮಕ್ಳಿಗೆ ಆಯ್ತಾ ಹತ್ತಿರವಾಗಿರುವಂತಹ ಒಂದು ಟ್ರೋಫಿ ಆಗಿರುತ್ತೆ. ಯಾಕೆ ಅಂತಂದ್ರೆ ಅದನ್ನ ಡಿಸೈನ್ ಕೂಡ ಹಾಗೆ ಮಾಡ್ತಾರೆ. ಶ್ರುತಿ ಅವ್ರಿಗೆ ಕೊಟ್ಟಂತಹ ಟ್ರೋಫಿನೂ ನೋಡ್ಬೋದು, ಅದಕ್ಕೂ ಕೂಡ ಈ ಥರ ಒಂದು ರಿಂಗ್ ಥರ ಕೊಟ್ಟಿದ್ದಾರೆ. ಆಯ್ತಾ, ಅದು ಕೂಡ ಒಂದು ಹೆಣ್ಮಕ್ಳಿಗೆ ಕೊಡ್ತಕ್ಕಂಥ ಟ್ರೋಫಿ ಥರನೇ ಇತ್ತು. ಅದೇ ರೀತಿ ಆಯಿತಾ ತಮಿಳಲ್ಲಿ ಕೊಟ್ಟಿರುವಂಥ ಟ್ರೋಫಿ ಇರ್ಬೋದು, ಹಿಂದಿಲಿ ಕೊಟ್ಟಿರೋ ಟ್ರೋಫಿ ಇರ್ಬೋದು, ಮಲಯಾಳಿಲಿ ಕೊಟ್ಟಿರೋ ಟ್ರೋಫಿ ಇರ್ಬೋದು, ಎಲ್ಲವೂ ಕೂಡ ಆ ಹೆಣ್ಮಕ್ಳಿಗೆ ಡಿಸೈನ್ ಮಾಡಿದಂಥ ಟ್ರೋಫಿನೇ ಆ ಒಂದು ಸೀಸನಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಈ ಫೆದರ್ ಟ್ರೋಫಿ ಕೂಡ ಹೆಣ್ಮಕ್ಳಿಗಾಗೆ ಡಿಸೈನ್ ಮಾಡ್ದಂಗೆ ಕಾಣ್ತಾ ಇದೆ. Big boss Kannada season eleven winners ಹೆಣ್ಮಕ್ಳು ಅಂತ ಹೇಳ್ತೀನಿ, ಮೋಕ್ಷಿತಾ ಮತ್ತೆ ಭವ್ಯಗೌಡ. ಆಯ್ತಾ, ಮೋಕ್ಷಿತಾ ಭವ್ಯಗೌಡ ನೀವಿಬ್ಬರಿಗೂ ಆಲ್ the best ಹೇಳ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಯ ವಿನ್ ಮಾಡುವಂತಹ ಹೆಣ್ಮಕ್ಳಿಗೆ ನನ್ನ ಕಡೆಯಿಂದ ಆಲ್ the best, ಇಬ್ಬರಿಗೂ all the best. Mokshitha, Bhavyagowda all the best.